ಹೇಳೋದಕ್ಕೆ ಹೊರಟಿರೋ ಮಂತ್ರ ಪತಿ ವಶೀಕರಣ ಮಂತ್ರ. ಇದು ಎಂತಹವರು ಪ್ರಯೋಗ ಮಾಡಬೇಕು ಅಂದರೆ, ಗಂಡ ಸರಿ ಇಲ್ಲಪ್ಪ, ಹೊಡಿತಾನೆ ಬಡಿತಾನೆ, ನನ್ನ ಮೇಲೆ ಪ್ರೀತಿ ಇಲ್ಲ, ಹೀಗೆ ಮುಂದುವರಿತಾ ಹೋದರೆ ಮುಂದಿನ ಜೀವನ ಸರಿ ಹೋಗಲ್ಲ. ಜೊತೆಗೆ ಅವರು ಅಂದರೆ ನಂಗೆ ತುಂಬ ಇಷ್ಟ, ಆದರೆ ಅವ್ರಿಗೆ ನನ್ನ ಮೇಲೆ ಪ್ರೀತಿ ಕಾಳಜಿ ಇಲ್ಲ, ಬಿಟ್ಟು ಹೋಗ್ತಾರೆ ಅನ್ನೋ ಭಯ ಇರುತ್ತಲ್ಲ, ಒದ್ದಾಟ ಇರುತ್ತಲ್ಲ, ಅಂತಹ ಹೆಣ್ಮಕ್ಳು ಮಾತ್ರ ಈ ಪ್ರಯೋಗವನ್ನು ಮಾಡಬೇಕು. ಆಗ ಮಾತ್ರ ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಇಲ್ಲ ಅಂದರೆ ಅದು ಬಿಟ್ಟು ಬೇರೆ ಅವರು ಉಪಯೋಗ ಮಾಡಿದರೆ ಕೊಡುತ್ತೆ ರಿಸಲ್ಟು, ತಾತ್ಕಾಲಿಕವಾಗಿ ಮಾತ್ರ ಅದು. ಹೌದು, ಅದು ರಿಸಲ್ಟ್ ಕೊಡುತ್ತೆ, ಅದು ತಪ್ಪು. ಮತ್ತು ಅದು ನಮಗೆ ಸಮಯ ಕೆಟ್ಟದಾಗಿರುತ್ತಲ್ಲ, ಆಗ ಅದು ಉಲ್ಟಾ ಹೊಡೆಯೋ ಚಾನ್ಸು ತುಂಬ ಇರುತ್ತೆ. ಇಷ್ಟನ್ನೆಲ್ಲ ನಾನು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಎಂಥವ್ರಾದರೂ ಸರಿ ನನ್ನ ಗಂಡ ನನ್ನ ಮಾತು ಕೇಳೋ ಥರ ಇರಬೇಕು, ಮತ್ತು ಕೂತ್ಕೋ ಅಂದರೆ ಕೂತ್ಕೋಬೇಕು, ನಿಂತ್ಕೋ ಅಂದರೆ ನಿಂತ್ಕೋಬೇಕು, ಕೇಳಿದ್ದಕ್ಕೆಲ್ಲ ಹ್ಞೂ ಅಂತನ್ಬೇಕು, ಒಟ್ನಲ್ಲಿ ನಂದೇ ನಡಿಬೇಕು ಅನ್ನೋದೆಲ್ಲ ಜಾಸ್ತಿ ಹುಚ್ಚುಚ್ಚಾಸೆಗಳಿರುತ್ತಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ಹೇಳ್ತಿದ್ದೀನಿ. ಸರಿ ಬನ್ನಿ, ಮಂತ್ರ ಯಾವುದು ಅಂತ ನೋಡೋಣ. ಪತಿ ವಶೀಕರಣ ಮಂತ್ರ. ಓಂ ನಮೋ ಮಹಾಯಕ್ಷಿಣ್ಯೈ ಮಮ ಪತಿ ಮೇ ವಶ್ಯಂ ಕುರು ಕುರು ಸ್ವಾಹ. ಪ್ರಿಯ ವೀಕ್ಷಕರೇ, ಈ ಮಂತ್ರವನ್ನು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಪ್ರತಿದಿನ ನೂರ ಎಂಟು ಸಲ ಜಪ ಮಾಡೋದ್ರಿಂದ ನಮಗೆ ಕೇವಲ ಇಪ್ಪತ್ತೆಂಟು ದಿನಗಳಲ್ಲಿ ರಿಸಲ್ಟ್ ಅನ್ನೋದು ಸಿಗುತ್ತೆ. ಹೌದು, ಆದರೆ ನಾನು ಮೊದಲೇ ಹೇಳಿದ ಹಾಗೆ ಸುಖ ಸುಮ್ಮನೆ ಈ ಪ್ರಯೋಗ ಮಾಡಬಾರ್ದು. ಜೊತೆಗೆ ಯಾರಿಗೆ ಇದರ ಅವಶ್ಯಕತೆ ನಿಜವಾಗಿಯೂ ಇದೆಯೋ ಅವರು ಮಾತ್ರ ಮಾಡತಕ್ಕದ್ದು. ಜೊತೆಗೆ ಅದೇ ರೀತಿ ಇನ್ನೊಂದು ಮಂತ್ರ, ಮೊದಲು ಅವರ ಹೆಸರು ಹೇಳದೆ ಬರೀ ಪತಿ ಎಂದು ಹೇಳಿಕೊಂಡು ಜಪ ಮಾಡೋ ಅಂಥದ್ದು, ಆದರೆ ಇದು ಪತಿ ಹೆಸರು ಸಹಿತ ಹೇಳಿಕೊಳ್ಳುವಂಥದ್ದು. ಅದು ಯಾವುದಪ್ಪ ಅಂತಂದರೆ, ಓಂ ನಮಃ ಕಾಮಾಕ್ಷಿ ದೇವಿ ಡ್ಯಾಶ್, ಅಂದರೆ ಈ ಡ್ಯಾಶಲ್ಲಿ ಯಾವುದಿದೆ ಅವ್ರ ಪತಿ ಹೆಸರನ್ನು ಸೇರಿಸ್ಕೋಬೇಕು. ಮಮ ವಶ್ಯಂ ಕುರು ಕುರು ಸ್ವಾಹ. ಇನ್ನೊಂದು ಸತಿ ಹೇಳ್ತೀನಿ, ಓಂ ನಮಃ ಕಾಮಾಕ್ಷಿ ದೇವಿ ನಿಮ್ಮ ಪತಿ ಹೆಸರು, ಜೊತೆಗೆ ಮಮ ವಶ್ಯಂ ಕುರು ಕುರು ಸ್ವಾಹ. ಇದನ್ನು ಈ ರೀತಿಯಾಗಿ, ಯಾವ ರೀತಿಯಾಗಿ ಅಂತಂದರೆ, ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೊಂಡು ಪ್ರತಿದಿನ ನೂರ ಎಂಟು ಸತಿ ಹೇಳ್ಕೊಳ್ಳೋದ್ರಿಂದ ಇಪ್ಪತ್ತೆಂಟು ದಿನಗಳಲ್ಲಿ ರಿಸಲ್ಟ್ ಸಿಗುತ್ತೆ. ಹಾಗೆಯೇ ಏನು ಮಾಡಬೇಕು ಅಂತಂದರೆ, ಇದನ್ನು ಆದಷ್ಟು ಸಂಜೆ ಹೊತ್ತು, ತಂಪು ಹೊತ್ತು ಅಂತ ಹೇಳ್ತಾರಲ್ಲ, ಆ ಥರ ತಂಪು ಹೊತ್ತಲ್ಲಿ ಕೂತ್ಕೊಂಡು ಹೇಳೋದ್ರಿಂದ ರಿಸಲ್ಟು ಅನ್ನೋದು ಬೇಗ ಸಿಗುತ್ತೆ. ಧನ್ಯವಾದಗಳು. ಮತ್ತು ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮನ್ನು ಪ್ರೋತ್ಸಾಹಿಸಿ.